ಜಾತಿ ಜನಗಣತಿ ವಿಷಯದಲ್ಲಿ ಯಾಕೆ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇಲ್ಲ? ಎಲ್ಲರಿಗೂ ನ್ಯಾಯ ಅನ್ನೋದು ನಿಜವಾಗಿಯೂ ಬಿಜೆಪಿಯ ನಂಬಿಕೆ ಆಗಿದ್ರೆ ದಶಕದಿಂದನೂ ಅದು ಯಾಕೆ ಜಾತಿ ಜನಗಣತಿಯನ್ನ ವಿರೋಧ ಮಾಡ್ತು ಮತ್ತೆ ಈಗ ಯಾಕೆ ದಿಢೀರಂತ ರಾಗ ಬದಲಿಸಿದೆ? ಮೇಲ್ಜಾತಿಯ ನಾಯಕತ್ವ ಇರುವಂತಹ ಪಕ್ಷ ಹಿಂದುಳಿದವರ ಹಕ್ಕುಗಳಿಗಾಗಿ ನಿಜವಾಗಿನೂ ಹೋರಾಡುತ್ತಾ ಅಥವಾ ಇದೆಲ್ಲ ಚುನಾವಣೆ ಹೊತ್ತಿನ ಒಂದು ಆಟ ಮಾತ್ರನಾ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ತನ್ನ ಸುಳ್ಳು ಬಯಲಾಗತ್ತೆ ಅನ್ನುವಂಥ ಕಾರಣದಿಂದ ಜಾತಿ ಡೇಟಾ ಬಗ್ಗೆ ಬಿಜೆಪಿ ಹೆದರ್ತಾ ಇದೆಯಾ? ಈಗ ನಿಜವಾದ ಪ್ರಾತಿನಿಧ್ಯ ಎಲ್ಲ ಸವಲತ್ತು ಪಡೆದವರದ್ದೇ ಪಾಲಾಗಿರುವಾಗ ಪೊಳ್ಳು ಘೋಷಣೆಗಳ ಮೂಲಕ ಒಬಿಸಿಯನ್ನು ಎಷ್ಟು ಕಾಲ ಮೂರ್ಖರನ್ನ ಮಾಡೋದಕ್ಕೆ ಸಾಧ್ಯ ಇದೆ? ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನಾ ಹಕ್ ಬಿಜೆಪಿ ಪ್ರಕಾರ ಅಪಾಯಕಾರಿ ಅನ್ನೋದಾದ್ರೆ ಮೇಲ್ಜಾತಿ ಪ್ರಾತಿನಿಧ್ಯವನ್ನ ಮಾತ್ರನೇ ಬಿಜೆಪಿ ಬಯಸ್ತಾ ಇದೆಯಾ? ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಎರಡು ದಶಕಗಳಿಗೂ ಹೆಚ್ಚು ಕಾಲ ಯಾಕೆ ಬಿಜೆಪಿ ಒಬಿಸಿ ಮೀಸಲಾತಿಯನ್ನ ನಿಲ್ಲಿಸ್ತು ಮತ್ತು ಅದರಿಂದ ಯಾರಿಗೆ ಲಾಭ ಆಯ್ತು? ಒಗ್ಗಟ್ಟಾಗಿ ನ್ಯಾಯ ಕೇಳೋದಿಕ್ಕೆ ಅವಕಾಶ ಇರಬಾರ್ದು ಅಂತಾನೆ ಪರಿಶಿಷ್ಟರನ್ನ ಒಡೆದಿರುವಂತಹ ಬಿಜೆಪಿ ಒಬಿಸಿಗಳನ್ನ ಕೂಡ ಒಡೆಯೋದಿಕ್ಕೆ ಮುಂದಾಗಿದೆಯಾ? ಈ ಎಲ್ಲ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂಬರುವ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡೋದಾಗಿ ಹೇಳಿದೆ. ಸಾಮಾನ್ಯ ಜನಗಣತಿನೇ ಈಗಾಗಲೇ ನಾಲ್ಕು ವರ್ಷ ತಡವಾಗಿದೆ ಅನ್ನೋದು ಬೇರೆ ಮಾತು. ಇನ್ನು ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮತ್ತೆ ಆ ವಿಷಯವಾಗಿ ಬಿಜೆಪಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ನಿರಂತರ ಒತ್ತಡವನ್ನ ಹೇರಿದಾಗ ಇದೇ ಬಿಜೆಪಿ ತೀವ್ರವಾಗಿ ಅದನ್ನ ವಿರೋಧ ಮಾಡ್ತು ಮತ್ತೆ ಅಪಹಾಸ್ಯ ಮಾಡ್ತು. ಜಾತಿ ಜನಗಣತಿಗೆ ಆಗ್ರಹಿಸುವವರು ದೇಶ ವಿರೋಧಿಗಳು, ದೇಶ ಒಡೆಯೋದಿಕ್ಕೆ ಬಯಸುವವರು ಅಂತೆಲ್ಲ ಬೊಬ್ಬೆ ಹಾಕಿದ್ರು. ಆದ್ರೆ ಅಂತಹ ಬಿಜೆಪಿ ಈಗ ದಿಢೀರಂತ ಯೂಟರ್ನ್ ತೆಗೆದುಕೊಳ್ತು. ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನಾ ಹಕ್ ಘೋಷಣೆನೆ ಈಗ ಬಿಜೆಪಿಯಲ್ಲಿ ಭಯ ಹುಟ್ಟಿಸಿದ ಹಾಗಿದೆ. ಹಿಂದುಳಿದ ವರ್ಗಗಳಿಗೆ ನ್ಯಾಯಯುತವಾಗಿ ಸೇರ್ಬೇಕಾಗಿದ್ದದ್ದು ಇದೇ ಮತ್ತದು ಅವ್ರಿಗೆ ಸೇರ್ಬೇಕು ಅನ್ನುವಂಥ ಒಂದು ಜಾಗೃತಿಯನ್ನ ರಾಹುಲ್ ಗಾಂಧಿ ಅವರ ಈ ಒಂದು ಘೋಷಣೆ ತಂದಿದೆ. ಹಾಗೇನೆ ಜನರ ಜನಸಂಖ್ಯೆಗೆ ಅನುಗುಣವಾಗಿ ದೇಶದ ಸಂಪನ್ಮೂಲಗಳ ನ್ಯಾಯಯುತ ವಿತರಣೆ ಆಗಬೇಕು ಅನ್ನುವಂಥ ನಿಟ್ಟಿನ ಒಂದು ಚಳವಳಿಯನ್ನೇ ರಾಹುಲ್ ಅವರ ಈ ಘೋಷಣೆ ಈಗ ಹುಟ್ಟಾಕಿದೆ. ಅಂಚಿನಲ್ಲಿರುವಂತಹ ಸಮುದಾಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಒಬಿಸಿಗಳಲ್ಲಿ ಸಂಪನ್ಮೂಲಗಳ ಸಮಾನ ಹಂಚಿಕೆ ಖಚಿತಪಡಿಸ್ಕೊಳ್ಳೋದಿಕ್ಕೆ ರಾಷ್ಟ್ರವ್ಯಾಪಿ ಜಾತಿ ಜನಗಣತಿಗೆ ರಾಹುಲ್ ಗಾಂಧಿ ಅವರು ತೀವ್ರವಾಗಿ ಆಗ್ರಹಿಸ್ತಾ ಬಂದಿದ್ದಾರೆ. ಆದ್ರೆ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ಗೆ ನಿಜವಾಗಿಯೂ ಹಿಂದುಳಿದ ವರ್ಗಗಳಿಗೆ ಅವ್ರ ಹಕ್ಕುಗಳನ್ನ ನೀಡುವಂತ ಮನಸ್ಸಿದೆಯಾ? ಇದು ಈಗಲೂ ಕೂಡ ಬಗೆಹರಿಯದ ಅನುಮಾನ ಆಗಿನೇ ಉಳಿಯುತ್ತೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಂತೂ ಬಿಜೆಪಿ ಒಬಿಸಿಗಳನ್ನ ತನಗೆ ಲಾಭ ತರಬಲ್ಲಂತಹ ಒಂದು ಮತ ಬ್ಯಾಂಕ್ ಅನ್ನುವಂತೆ ನೋಡ್ತಾ ಇದೆ ಮತ್ತು ಅದಕ್ಕಾಗಿ ಒಬಿಸಿಯನ್ನ ಅಧಿಕಾರಕ್ಕೇರಿಸ್ತಾ ಇದೆ. ಹಾಗಾದ್ರೆ ಬಿಜೆಪಿ ಹಿಂದುಳಿದ ಜಾತಿಗಳ ಮತಗಳನ್ನ ಒಡೆಯೋ ಮೂಲಕ ಚುನಾವಣಾ ಲಾಭ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ? ರಾಜಕೀಯದಲ್ಲಿ ಮೇಲ್ಜಾತಿ ಪ್ರಾಬಲ್ಯದ ವಿರುದ್ಧ ನೇರವಾಗಿ ನಿಲುವನ್ನ ತೆಗೆದುಕೊಳ್ಳುವ ಮೂಲಕ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಹೊರಹೊಮ್ಮಿರುವಂತಹ ಪಕ್ಷಗಳಿವೆ.
ಅಂಥ ಆರ್ ಜೆ ಡಿ ಮತ್ತೆ ಸಮಾಜವಾದಿ ಪಕ್ಷಗಳಿರುವಂತಹ ಯು ಪಿ ಮತ್ತೆ ಬಿಹಾರದಲ್ಲಿ ಹಿಂದುಳಿದ ಜಾತಿಗಳ ಮತಗಳನ್ನ ವಿಭಜಿಸುವ ಮೂಲಕ ಬಿಜೆಪಿ ಚುನಾವಣಾ ಲಾಭ ಪಡೆಯೋದಿಕ್ ನೋಡ್ತಾ ಇದೆ. ಎಸ್ ಸಿ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪನ್ನ ಬಳಸಿಕೊಳ್ಳುವ ಮೂಲಕ ಪರಿಶಿಷ್ಟ ಜಾತಿಗಳನ್ನ ಒಡೆದ ಹಾಗೇನೆ ಬಿಜೆಪಿ ಉದ್ದೇಶಪೂರ್ವಕವಾಗಿ ಒಬಿಸಿಯನ್ನ ಕೂಡ ಒಡೆಯೋದಿಕ್ ಪ್ರಯತ್ನ ಪಡ್ತಾ ಇದೆ. ಒಬಿಸಿಗಳನ್ನ ಒಳ ಜಾತಿಗಳ ನೆಪದಲ್ಲಿ ಒಡೆಯೋದಿಕ್ಕೂ ಕೂಡ ಬಿಜೆಪಿ ಅದೇ ತಂತ್ರವನ್ನ ಬಳಸ್ತಾ ಇದೆ. ಸಂಖ್ಯೆಯಲ್ಲಿ ದೊಡ್ಡ ಮತ್ತೆ ಸಣ್ಣ ಒಬಿಸಿ ಗುಂಪುಗಳ ನಡುವೆ ಒಡಕುಂಟು ಮಾಡುವ ಮೂಲಕ ಅವರೊಳಗೇನೆ ಪೈಪೋಟಿ ಸೃಷ್ಟಿ ಮಾಡ್ತಾ ಇರೋದು ಬಿಜೆಪಿ ಮಾಡ್ತಾ ಇರುವಂತಹ ನಾಟಕ ಇದು. ಈ ರೀತಿ ಮಾಡೋ ಮೂಲಕ ಅವರೆಲ್ಲ ಒಗ್ಗಟ್ಟಾಗಿ ನಿಲ್ಲೋದನ್ನ, ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳಿಗಾಗಿ ಕೇಳೋದನ್ನ ತಪ್ಪಿಸೋದಿಕ್ಕೆ ಬಿಜೆಪಿ ಈ ಒಂದು ತಂತ್ರವನ್ನ ಈಗ ಬಳಸ್ಕೊಳ್ತಾ ಇದೆ. ಈ ವಿಭಜಕ ರಾಜಕೀಯ ಜಾತಿ ಜನಗಣತಿ ಮತ್ತೆ ನಿಜವಾದ ಪ್ರಾತಿನಿಧ್ಯಕ್ಕಾಗಿ ಒಗ್ಗಟ್ಟಿನ ಆಗ್ರಹವನ್ನ ದುರ್ಬಲಗೊಳಿಸುವಂತಹ ಉದ್ದೇಶದಾಗಿದೆ. ಪೂರ್ಣ ಮತ್ತೆ ಪಾರದರ್ಶಕ ಜಾತಿ ಜನಗಣತಿಯಿಂದ ಮಾತ್ರನೇ ಪ್ರತಿಯೊಂದು ಜಾತಿ ತನ್ನ ನ್ಯಾಯಸಮ್ಮತ ಪಾಲನ್ನ ಪಡೆಯೋದಿಕ್ಕೆ ಸಾಧ್ಯ ಇದೆ. ನಿಜವಾದ ಪ್ರಾತಿನಿಧ್ಯ ಎಲ್ಲಾ ಒಬಿಸಿಗಳ ಸಬಲೀಕರಣಕ್ಕೆ ದಾರಿಯಾಗತ್ತೆ. ಆಗ ಅವರು ಪರಸ್ಪರ ಪೈಪೋಟಿಗೆ ಬೀಳೋದಿಲ್ಲ, ಪರಸ್ಪರ ವಿರುದ್ಧವಾಗಿ ಕೂಡ ಹೋರಾಡೋದಿಲ್ಲ. ಹಾಗೆ ಅವರೊಳಗೆ ಒಡಕೆ ಇಲ್ಲದಿದ್ರೆ, ಅವರೆಲ್ಲ ಒಂದಾಗ್ಬಿಟ್ರೆ ಅದು ತನಗೇ ಅಪಾಯಕಾರಿ ಅನ್ನೋದು ಬಿಜೆಪಿಯ ಯೋಚನೆ. ಅದಕ್ಕಾಗಿನೇ ಬಿಜೆಪಿ ಜಾತಿ ಜನಗಣತಿಗೆ ಹೆದರುತ್ತೆ. ಇನ್ನು ಜಾತಿ ಗಣತಿಯಿಂದಾಗಿ ತಾನು ಅಧಿಕಾರದ ಮೇಲಿನ ಹಿಡಿತವನ್ನ ಕಳೆದುಕೊಳ್ಳೋದ್ರ ಬಗೆಗಿನ ಭಯ ಬಿಜೆಪಿಯನ್ನ ಕಾಡ್ತಾ ಇದೆ. ಬಿಜೆಪಿ ಸೇರಿದಂತೆ ಇಡೀ ಸಂಘ ಪರಿವಾರ ಮಂಡಲ್ ರಾಜಕೀಯವನ್ನ ವಿರೋಧ ಮಾಡುತ್ತೆ. ಒಬಿಸಿ ಗುರುತನ್ನ ಅದು ನಿರಾಕರಿಸುತ್ತೆ. ಜಾತಿ ಆಧಾರಿತ ಮೀಸಲಾತಿಗಳನ್ನ ವಿರೋಧಿಸುವಂತ ದೀರ್ಘ ಇತಿಹಾಸನೇ ಅದಕ್ಕಿದೆ. ವಿ ಪಿ ಸಿಂಗ್ ನೇತೃತ್ವದ ರಾಷ್ಟ್ರೀಯ ರಂಗ ಸರ್ಕಾರ ಒಬಿಸಿ ಮೀಸಲಾತಿ ಕುರಿತು ಮಂಡಲ್ ಸಮಿತಿ ಶಿಫಾರಸುಗಳನ್ನ ಜಾರಿಗೆ ತರುವಂತ ನಿರ್ಧಾರವನ್ನ ಇದೇ ಸಂಘ ಪರಿವಾರ ವಿರೋಧ ಮಾಡಿತ್ತು. ಅಲ್ಲಿಂದ ಹಿಡಿದು ಕೊನೆಗೆ ಬೆಂಬಲವನ್ನ ಹಿಂತೆಗೆದುಕೊಳ್ಳುವವರೆಗೆ ಅದು ರಾಜಕೀಯವನ್ನ ಮಾಡ್ತು. ಹಿಂದುತ್ವದ ಕೋಮು ರಾಜಕೀಯದ ಮೂಲಕ ಮಂಡಲ್ಗೆ ವಿರುದ್ಧವಾಗಿ ಅದು ಮಂದಿರ ರಾಜಕೀಯವನ್ನ ತನ್ನ ಅಜೆಂಡಾ ಆಗಿ ಬಳಸ್ತು. ಈ ರೀತಿ ಹಿಂದುಳಿದ ವರ್ಗಗಳು ತಮ್ಮ ಹಕ್ಕನ್ನ ಪಡೆಯೋದನ್ನ ಬಿಜೆಪಿ ಯಾವಾಗಲೂ ಕೂಡ ವಿರೋಧ ಮಾಡ್ತಾನೆ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಗಿನ ಮುಖ್ಯಮಂತ್ರಿ ದಿಗ್ವಿಜಯ್ ಸಿಂಗ್ ಅವರು ಮಧ್ಯಪ್ರದೇಶದಲ್ಲಿ ಒಬಿಸಿಗಳಿಗೆ ಹದಿನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಜಾರಿಗೆ ತಂದ್ರು. ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ಅವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಬಿಸಿ ಮೀಸಲಾತಿಯನ್ನ ಇಪ್ಪತ್ತೇಳು ಪರ್ಸೆಂಟ್ಗೆ ಹೆಚ್ಚಿಸೋದಕ್ಕೆ ಪ್ರಯತ್ನ ಪಡ್ತು. ಆದ್ರೆ ಕಾನೂನಾತ್ಮಕವಾಗಿ ಅಡಚಣೆಗಳಿಂದಾಗಿ ಅದು ಕೈಗೂಡದೇನೆ ಆ ಒಂದು ಪ್ರಸ್ತಾಪ ಹಾಗೇನೆ ಸ್ಥಗಿತಗೊಂಡಿತು. ಎರಡ್ ಸಾವಿರದ ಮೂರರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದ ಸತತವಾಗಿ ಅಲ್ಲಿನ ಸರ್ಕಾರಗಳು ಪೂರ್ಣವಾಗಿ ಇಪ್ಪತ್ತೇಳು ಪರ್ಸೆಂಟ್ ಕೋಟಾ ಜಾರಿಗೆ ತರುವಲ್ಲಿ ವಿಫಲ ಆಗಿವೆ. ಈ ವಿಷಯ ಈಗ ನ್ಯಾಯಾಂಗ ಪರಿಶೀಲನೆಯಲ್ಲಿದೆ. ವಿಚಾರಣೆಗಳ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಿಜೆಪಿ ನೇತೃತ್ವದ ಸರ್ಕಾರದ ನಿರಂತರ ವಿಳಂಬದ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಇದೆ. ಸ್ಪಷ್ಟವಾದ ಸಾಂವಿಧಾನಿಕ ಬೆಂಬಲ ಮತ್ತೆ ಸಾರ್ವಜನಿಕ ಉದ್ಯೋಗದಲ್ಲಿ ಒಬಿಸಿಗಳ ಕಡಿಮೆ ಪ್ರಾತಿನಿಧ್ಯದ ಬಗ್ಗೆ ಗಣನೀಯ ಪುರಾವೆಗಳಿವೆ. ಅದರ ಹೊರತಾಗಿಯೂ ಕೂಡ ಬಿಜೆಪಿ ಸರ್ಕಾರ ಒಬಿಸಿಗಳಿಗೆ ಉದ್ಯೋಗಗಳ ಮತ್ತೆ ಅವಕಾಶಗಳಲ್ಲಿ ಅವರ ನ್ಯಾಯಯುತ ಮತ್ತೆ ಕಾನೂನುಬದ್ಧ ಪಾಲನ್ನ ನಿರಾಕರಿಸ್ತಾನೆ ಬಂದಿದೆ. ಹೀಗಿರುವಾಗ ಬಿಜೆಪಿ ಈ ದಿಢೀರ್ ಯೂಟರ್ನ್ ಅದು ಹೃದಯಪೂರ್ವಕವಾಗಿ ತೆಗೆದುಕೊಂಡಂತಹ ನಿರ್ಧಾರ ಅಂತೂ ಅಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಒತ್ತಡದ ಪರಿಣಾಮವಾಗಿ ಬಿಜೆಪಿ ಈಗ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕಾದಂತಹ ಒಂದು ಒತ್ತಡಕ್ಕೆ ಸಿಲುಕು ಹಾಕೊಂಡಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಸ್ಪಷ್ಟ ನಿಲುವು ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಯಾಕೆ ಹಿಂಜರಿಯುತ್ತೆ?
ಅದಕ್ಕೊಂದು ಕಾರಣ ಏನು ಅಂತ ಅಂದ್ರೆ, ಬಿಜೆಪಿಯ ಪ್ರಮುಖ ಮತ ಬ್ಯಾಂಕ್ ಯಾವಾಗ್ಲೂ ಮೇಲ್ಜಾತಿ ಆಗಿತ್ತು. ಇನ್ನು ಮಂಡಲ್ ಸಮಿತಿ ಶಿಫಾರಸುಗಳ ಅನುಷ್ಠಾನದ ವಿರುದ್ಧ ಪ್ರತಿಭಟನೆಗಳಲ್ಲಿಯೂ ಕೂಡ ಅದೇ ಮೇಲ್ಜಾತಿನೇ ಮುಂಚೂಣಿಯಲ್ಲಿತ್ತು. ಅದೇ ಗುಂಪು ಆತ್ಮಾಹುತಿಯನ್ನು ಕೂಡ ಮಾಡ್ಕೊಂಡಿತ್ತು. ಇಲ್ಲಿಯವರೆಗೆ ಆರ್ ಎಸ್ ಎಸ್ನ ಆರು ಸರಸಂಘ ಚಾಲಕಗಳಲ್ಲಿ ಐದು ಮಂದಿ ಬ್ರಾಹ್ಮಣರು ಮತ್ತೆ ಒಬ್ರು ಕ್ಷತ್ರಿಯ ಸಮುದಾಯದವರು. ಇದು ಸಂಘ ಪರಿವಾರದ ನಿಜವಾದ ಬಣ್ಣ ಏನನ್ನೋದನ್ನ ಬಯಲು ಮಾಡುತ್ತೆ. ಅದು ಮೇಲ್ಜಾತಿಯ ಪ್ರಾಬಲ್ಯದ ಸಂಘಟನೆ. ಹಿಂದುಳಿದ ವರ್ಗಗಳನ್ನ ಕೇವಲ ಸಾಂಕೇತಿಕತೆ ಭಾಗವಾಗಿ ಅದು ಬಳಸ್ಕೊಳ್ಳುತ್ತೆ. ಪ್ರಬಲ ನಿರ್ಧಾರ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ ಮೇಲ್ಜಾತಿಗಳ ಮಂದಿನೇ ಇರ್ತಾರೆ ಅಲ್ಲಿ. ಹಾಗೆ ಇಡಿ, ಸಿಬಿಐ ನಂತಹ ಕೇಂದ್ರ ತನಿಖಾ ಏಜೆನ್ಸಿಗಳನ್ನ ಬಿಜೆಪಿ ದುರ್ಬಳಕೆ ಮಾಡ್ಕೊಳ್ತಾನೆ ಬಂದಿದೆ. ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳಿದ್ದಿವೆ. ಇನ್ನು ಚುನಾವಣಾ ಆಯೋಗ ಕೂಡ ಬಿಜೆಪಿಯ ಪರವಾಗಿ ಎಲ್ಲವನ್ನ ತಿರುಗಿಸೋದಿಕ್ಕೆ ಹೇಗೆಲ್ಲ ನಡೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳಿದ್ದಿವೆ. ಇನ್ನು ಹೀಗಿರುವಾಗ ಜನಗಣತಿಯನ್ನ ನ್ಯಾಯಯುತ ರೀತಿಯಲ್ಲಿ ನಡೆಸೋದು ಅತ್ಯಂತ ಮಹತ್ವದಾಗಿದೆ. ಜಾತಿ ಜನಗಣತಿಯ ಡೇಟಾವನ್ನ ಕೂಡ ತಿರುಚುವಂತ ಆಟ ನಡೆದು ಬಿಟ್ರೆ ಒಬಿಸಿ ಸಮುದಾಯ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತೆ ರಾಜಕೀಯ ಕ್ಷೇತ್ರಗಳಲ್ಲಿ ಗಂಭೀರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಎಣಿಕೆ ತಪ್ಪಿಸಿದ್ರೆ ಶಿಕ್ಷಣ, ಉದ್ಯೋಗಗಳು ಮತ್ತೆ ಕಲ್ಯಾಣ ಯೋಜನೆಗಳಲ್ಲಿ ಸಂಖ್ಯೆಗೆ ಅನುಗುಣವಾದಂತಹ ಮೀಸಲಾತಿ ತಪ್ಪಿ ಹೋಗ್ಬಿಡುತ್ತೆ. ಆ ರೀತಿ ನ್ಯಾಯಯುತ ಮೀಸಲಾತಿಯನ್ನ ನಿರಾಕರಿಸಿದಾಗ ಎಲ್ಲಾನು ಹಳಿ ತಪ್ಪತ್ತೆ. ಬಿಹಾರ ಜಾತಿ ಸಮೀಕ್ಷೆ ಮತ್ತೆ ಅದರಿಂದ ಹೊರಬಂದಂತಹ ಅಂಶಗಳು ಪ್ರತಿ ಕ್ಷೇತ್ರದಲ್ಲೂ ಮೇಲ್ಜಾತಿ ಅತಿಯಾದ ಪ್ರಾತಿನಿಧ್ಯ ಇರೋದನ್ನ ಬಯಲು ಮಾಡಿದ್ವು. ಅದು ಬಿಜೆಪಿಯನ್ನ ತೀವ್ರ ಮುಜುಗರಕ್ಕೀಡು ಮಾಡ್ತು. ಮೇಲ್ಜಾತಿಗಳು ಬಿಜೆಪಿಯ ಪ್ರಮುಖ ಮತ ಬ್ಯಾಂಕ್ ಆಗಿರೋದ್ರಿಂದ ಜಾತಿ ಜನಗಣತಿ ಮೂಲಕ ಹೊರಬೀಳುವಂತಹ ಇಂಥ ಸತ್ಯಗಳನ್ನ ಮರೆಮಾಚೋದಿಕ್ಕೆ ಹಾಗೆ ನಿಗ್ರಹಿಸೋದಿಕ್ಕೆ ಬಿಜೆಪಿ ಪ್ರಯತ್ನ ಪಡದೇ ಇರಲಾರ್ದು ಅನ್ನೋದು ಈಗ ವ್ಯಕ್ತ ಆಗ್ತಾ ಇರುವಂತಹ ಅನುಮಾನ. ಡೇಟಾವನ್ನ ತಿರುಚೋ ಮೂಲಕ ಅದು ಒಬಿಸಿಗಳನ್ನ ಒಡೆಯೋದಿಕ್ಕೆ ನೋಡಬಹುದು. ಹಾಗೆ ಒಬಿಸಿ ಒಳಗಿನ ಒಂದು ಗುಂಪನ್ನ ಇನ್ನೊಂದು ಗುಂಪಿನ ವಿರುದ್ಧ ಎತ್ತಿ ಕಟ್ಟಬಹುದು. ಆ ಮೂಲಕ ಅವುಗಳಲ್ಲಿನ ರಾಜಕೀಯ ಒಗ್ಗಟ್ಟನ್ನ ಮುರಿಬಹುದು. ಇದಕ್ಕಿಂತನೂ ತೀವ್ರ ಪರಿಣಾಮ ಏನು ಅಂತ ಅಂದ್ರೆ, ದೋಷದಿಂದ ಕೂಡಿದಂತಹ ಡೇಟಾ ಮುಂದಿನ ಎಲ್ಲಾ ಯೋಜನೆಗಳಿಗೂ ಆಧಾರ ಆಗಿ ಉಳಿದು ಬಿಡು ಹಾಗಾಗತ್ತೆ. ಆಗ ನಿಜವಾದ ಹಿಂದುಳಿದ ಸಮುದಾಯಗಳಿಗೆ ನಿಜವಾಗಿಯೂ ಹಂಚಿಕೆ ಆಗಬೇಕಾದಂತಹ ಸಂಪನ್ಮೂಲಗಳು ಮತ್ತೆ ಪ್ರಾತಿನಿಧ್ಯ ಸಿಗದೆ ಹೋಗ್ಬಿಡುತ್ತೆ. ಒಬಿಸಿಗಳು ಅತಿಯಾದ ಪ್ರಾತಿನಿಧ್ಯವನ್ನು ಹೊಂದಿದ್ದಾರೆ ಅನ್ನುವಂಥ ಸುಳ್ಳು ನಿರೂಪಣೆಯನ್ನ ಮುಂದೆ ಮಾಡೋದಿಕ್ಕೂ ಅಂಥ ದೋಷಪೂರಿತ ಅಂಕಿಅಂಶಗಳನ್ನ ಅದು ಬಳಸುವಂತಹ ಅಪಾಯ ಇದೆ. ಆ ಮೂಲಕ ಮೇಲ್ಜಾತಿಯವರು ಹಿಂದಿದ್ದಾರೆ ಅಂತ ಬಿಂಬಿಸಿ ಮೀಸಲಾತಿ ವಿರೋಧಿ ಭಾವನೆಗಳು ಇನ್ನಷ್ಟು ತೀವ್ರ ಆಗುವಂತೆ ಕೂಡ ಅದು ಮಾಡಬಹುದು. ಇನ್ನು ಜನಗಣತಿ ಡೇಟಾ ಕ್ಷೇತ್ರ ವಿಂಗಡಣೆ ಮತ್ತೆ ಸ್ಥಳೀಯ ಸಂಸ್ಥೆಗಳ ಮೀಸಲಾತಿಯ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ತಿರುಚಿಕೊಡಲಾಗುವ ತಪ್ಪು ಅಂಕಿಅಂಶಗಳು ಚುನಾಯಿತ ಸಂಸ್ಥೆಗಳಲ್ಲಿ ಒಬಿಸಿ ಪ್ರಾತಿನಿಧ್ಯ ಕಡಿಮೆ ಆಗೋದಕ್ಕೂ ಕೂಡ ಕಾರಣ ಆಗಬಹುದು. ಅದ್ರ ಮೂಲಕ ಒಬಿಸಿಗಳ ಪ್ರಜಾಸತ್ತಾತ್ಮಕ ಧ್ವನಿಯನ್ನ ಅಡಗಿಸುವಂತಹ ವ್ಯವಸ್ಥಿತ ಯತ್ನ ನಡಿಬಹುದು. ಇಲ್ಲಿ ಸರಳವಾಗಿ ನಾವಿದನ್ನ ಹೇಳೋದಾದ್ರೆ, ತಪ್ಪು ಜಾತಿ ಜನಗಣತಿ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆಯ ಸಾಂವಿಧಾನಿಕ ದೃಷ್ಟಿಕೋನದ ಮೇಲಿನ ಒಂದು ವ್ಯವಸ್ಥಿತ ದಾಳಿನೇ ಆಗತ್ತೆ. ಇಂಥ ಅಪಾಯಕಾರಿ ಸಾಧ್ಯತೆ ಇರೋದ್ರಿಂದ ಜಾತಿ ಗಣತಿಯನ್ನ ಬಿಜೆಪಿ ನ್ಯಾಯಯುತವಾಗಿ ಮತ್ತೆ ಪ್ರಾಮಾಣಿಕವಾಗಿ ನಡೆಸುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ಕೊಳ್ಳೇಬೇಕಾಗಿದೆ. ಈ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇದೆಯಾ? ಇತಿಹಾಸವನ್ನ ನೋಡ್ಕೊಂಡು ಬಂದ್ರೆ ಮತ್ತೆ ಈಗಲೂ ಕೂಡ ಅದರ ಒಂದು ಮನಸ್ಥಿತಿಯನ್ನ ಗಮನಿಸಿದ್ರೆ ಜಾತಿ ಗಣತಿ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದು ಕಷ್ಟ ಅಂತಾನೆ ಕಾಣಿಸುತ್ತೆ ಈಗ.
ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.